ನಮಸ್ತೆ ಸ್ನೇಹಿತರೆ, ತುಂಬಾ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದೀರಾ. ಕಮೆಂಟ್ ಮಾಡೋದ್ರ ಮೂಲಕ ಆಗ್ಬೋದು, ಲೈಕ್ ಮಾಡೋದ್ರ ಮೂಲಕ ಆಗ್ಬೋದು. ಕೆಲವರು ವಿಡಿಯೋನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಆಗದೆ ಯಾರ್ಯಾರು ವಿಡಿಯೋನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಾನು ಈ 3 ದಿನ ಊರಲ್ಲಿ ಇರೋದಿಲ್ಲ, ಶಿವಮೊಗ್ಗಕ್ಕೆ ಹೋಗ್ತಾ ಇದ್ದೀನಿ ಟ್ರಿಪ್ಪಿಗೆ. ಹಾಗಾಗಿ ವಿಡಿಯೋನ ನಾನು ಅಪ್ಲೋಡ್ ಮಾಡೋದು ಕಷ್ಟ ಆಗುತ್ತೆ. ನಾನು ಆದಷ್ಟು ಟ್ರೈ ಮಾಡ್ತೀನಿ 10 ಮಿನಿಟ್ಸ್ ಅಥವಾ 8 ಮಿನಿಟ್ಸ್ ವಿಡಿಯೋ ಹಾಕೋಕ್ಕೆ. ದಯವಿಟ್ಟು ಯಾರು ಏನು ಅನ್ಕೊಳ್ದೆ ನನಗೆ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತೀನಿ. ಧನ್ಯವಾದಗಳು ಸ್ನೇಹಿತರೆ. ಏನ್ರಿ ತಿಂಡಿ ತಿಂದಾರು ಹಾಸಿಗೆ ಮೇಲೆ ಕೂತ್ಕೊಂಡು ಏನೋ ಯೋಚನೆ ಮಾಡ್ತಾ ಇದ್ದೀರಾ? ಯಾಕೆ ಕೆಲ್ಸಕ್ಕೆ ಹೋಗಕ್ಕಿಲ್ವಾ ಇವತ್ತು? ಆರಾಮಾಗಿ ಬಂದು ಹಾಸಿಗೆ ಮೇಲೆ ಕುತ್ಕೊಬಿಟ್ಟಿದ್ದೀರಲ್ಲ, ಏನಾಯ್ತು?
ಏನಿಲ್ಲ ಶಾಂತ, ಅದೇ ಹೋದ್ವಾರ ನಿಮ್ಮ ಹೊಲಕ್ಕೆಲ್ಲ ಬಾಳೆ ಗಿಡ ಹಾಕ್ಸಿದ್ದೆ ನೋಡು, ಆ ಕಂದು ಕಟ್ ಮಾಡಿಸ್ಬಿಟ್ಟು ಎಲ್ಲರೂ ನೆಡ್ಸಿದ್ನಲ್ಲ, ಅದು ಇಟ್ಟೊತ್ತಿಗೆ ಒಂಚೂರು ಕಂದು ಇದು ಮೊಳಕೆ ಹೊಡೆದಿರ್ತದೆ ಅನ್ನಿಸ್ತದೆ. ಅದಕ್ಕೆ ಇವತ್ತು ಹೋಗಿ ಒಂಚೂರು ನೀರು ಗೀರು ಎಲ್ಲ ನೋಡ್ಕೊ ಬರೋಣ. ಆಯ್ತು, ದಿನ ಮಾವು ಹೋಗಿ ನೋಡ್ಕೊ ಬರ್ತಾ ಇರ್ಬೇಕೇನೋ, ನಾನು ಹೋಗಿ ಎಲ್ಲ ನೀರು ಗೀರು ಕಟ್ಬೇಕಾ ಏನು ಮಾಡಬೇಕು, ಒಸಿ ನೋಡ್ಕೊ ಬರೋಣ ಅಂತ. ಹಂಗೆಯ ಒಸಿ ತೆಂಗಿನ ಗಿಡಗಳನ್ನು ತರಿಸ್ತೀನಿ. ತೆಂಗಿನ ಗಿಡಗಳನ್ನು ತರಿಸಿ ನಿಮ್ಮ ಹಿತ್ಲಿಗೆ, ನಿಮ್ಮ ಮನೆಯಿಂದ ಹೊಲಕ್ಕೆ ಎಲ್ಲ ತೆಂಗಿನ ಗಿಡಗಳು ನೆಡೆಸ್ಬಿಟ್ರೆ ಮುಂದಕ್ಕೊಂದು 10-15 ವರ್ಷ ಬಿಟ್ಕೊಬಿಟ್ರೆ, 10 ವರ್ಷ ಸಾಕು, 15 ವರ್ಷ ಏನು ಬೇಡ. ಈಗ ಒಳ್ಳೆ ಫಸಲು ಬಿಡೋ ಗಿಡಗಳು ಬಂದವೆ, 7-8 ವರ್ಷಕ್ಕೆ ಬಿಡ್ತಾವಂತೆ. ಅವು ತಗೋ ಬಂದ್ಬಿಟ್ಟು ನೆಟ್ಟು ಬಿಡ್ತೀನಿ. ಮುಂದಕ್ಕೆ ನಿನ್ನ ತಮ್ಮದಿರ್ಗೆ ಏನು ತೊಂದರೆ ಆಗಕ್ಕಿಲ್ಲ, ಊಟ ತಿಂಡಿಗೆಲ್ಲ ಕಾಯಿ ಕೊಡೋದು, ಆರಾಮಾಗಿ ಅವ್ರ ಜೀವನ ಅವ್ರು ಸಾಕಿಸ್ಬೋದು, ಗೊತ್ತಾಯ್ತಾ? ಅದಕ್ಕೆ ಇವತ್ತು ಹೇಳಿದ್ದೀನಿ, ಅವು ತೆಂಗಿನ ಸಸಿ ತಗೊಬರೋರು ತರ್ತಾರಂತೆ. ಈ ಬಾಳೆ ಗಿಡನೂ ಹೋಗಿ ನೋಡ್ಕೊ ಬರ್ಬೇಕು, ಹೆಂಗ್ ಬಂದವೆ, ಮೊಳಕೆ ಹೊಡೆದವ ಏನು ಅಂತ. ಅದಕ್ಕೆ ಇವತ್ತು ಕೂಲಿಗೆ ಹೋಗಕ್ಕಿಲ್ಲ, ಅಲ್ಲಿಗೆ ಹೋಯ್ತಾ ಇದೀನಿ.
ಅಲ್ಲ ಕಣಿ, ನೀವು ದುಡ್ದಿದ್ದ ದುಡ್ಡೆಲ್ಲನೂ ಬರೀ ಹೊಲ್ಕೆ ಇವ್ರಿಗೆ ಅದು ಇದು ತಂದು ಕೊಡೋಕೆ ಅಂತಾನೆ ಖರ್ಚು ಮಾಡ್ಕೊಬಿಟ್ರೆ ನಾಳೆಗೆ ನಮಗೂ ಮಕ್ಕಳಾಯ್ತೈತೆ. ಇನ್ನೇನು ಇವತ್ತು ನಾಳೆಗೆ ಒಂದೆರಡು ತಿಂಗಳು ಹೋದ್ರೆ ಮಗ ಆಯ್ತತೆ. ಹಾಂ, ನೀವು ನೋಡಿದ್ರೆ ಹಿಂಗೆಲ್ಲ 1 ರೂಪಾಯಿನೂ ಕೈಲಿ ಇಟ್ಕೊಂಡಂಗೆ ಖರ್ಚು ಮಾಡಿಬಿಟ್ರೆ ನಾಳೆ ನಮ್ಮ ಮಕ್ಳಿಗೆ ಮಾಡೋಕ್ಕೆ ಇದು ಮಾಡೋಕ್ಕೆ ಏನು ಮಾಡೋದು? ನಾನು ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ನಾನೇ ನಿಮ್ಗೆ ಹೇಳಿದ್ದು ಹಿಂಗೆ ಮಾಡಿ ಅಂತ. ಆದರೆ ಏನಪ್ಪ ಅಂದರೆ ಮಾಡಬೇಕು. 100 ರೂಪಾಯಿ ಬಂದರೆ ಅದ್ರಾಗ 60 ರೂಪಾಯಿ ಇವ್ರಿಗೆ ಖರ್ಚು ಮಾಡಿದ್ವಿ, ಒಂದು 40 ರೂಪಾಯಿ ನಮ್ಗೆ ಇಟ್ಕೋಬೇಕಲ್ವೇನಿ? ಇಲ್ಲ ಬೇಡ, ತೀರಾ ಅಂದ್ರೆ 80 ರೂಪಾಯಿ ಖರ್ಚು ಮಾಡಿದ್ವಿ, ಒಂದು 20 ರೂಪಾಯಿ ಇಟ್ಕೋಬೇಕಲ್ವೇನಿ? ನಾವು ಬದುಕ್ಬೇಕಲ್ವ ಮುಂದಕ್ಕೆ? ಎಲ್ಲಾನು 100ಕ್ಕೆ 100 ಅಲ್ಲೇ ಹಾಕ್ಬಿಟ್ರೆ ನೀವು ನಾವ್ ಹೆಂಗ್ ಜೀವನ ಮಾಡಬೇಕು ಹೇಳಿ? ಊರಲ್ಲುವೆ ನಮ್ಮ ಹೊಲ ಹಂಗೆ ಬಿದ್ದೈತೆ, ಆ ಹೊಲದ ಹತ್ರಕ್ಕೆ ತಿರುಗಿ ನೋಡ್ತಾ ಇಲ್ಲ. ಇಲ್ಲಿ ಅವ್ರ ಹೊಲ ಜಮೀನು ಎಲ್ಲ ನೀವು ಮಾಡಿಕೊಟ್ರೆ ನಾಳೆ ದಿನ ನನ್ನ ತಮ್ಮದಿರ್ ಮಾಡ್ಕೋತಾರೆ, ಅವ್ರ ಹೆಂಡ್ತಿರ್ ಬರ್ತಾರೆ, ಅವ್ರು ಇದು ಮಾಡ್ಕೋತಾರೆ ಹೊರತು ನಮ್ಮ ಮಕ್ಳಿಗೆ ಆಗಲಿ ನಮಗೆ ಆಗಲಿ ಏನು ಉಪಯೋಗ ಇಲ್ಲ ರೀ. ಹೊಸಿಯ ಯೋಚನೆ ಮಾಡಿ, ಮಾಡಬೇಡಿ ಅಂತ ಇಲ್ಲ, ನಮ್ದು ಮಾಡಿ ಅವ್ರದ್ದು ಮಾಡಿ, ಅರ್ಧ ಅರ್ಧ ಮಾಡ್ಕೊಂಡ್ರೆ ಆಯ್ತು.
ನೀನ್ ಹೇಳೋದು ಸರಿನೇಯ ಶಾಂತ, ಆದ್ರೆ ಇಲ್ಲಿ ನೀರಾವರಿ ಜಮೀನು, ನಮ್ಮೂರಲ್ಲಿ ನಮ್ಮಪ್ಪ ನನಗೆ ಕೊಟ್ಟಿರೋದೆಲ್ಲವ ಬರೀ ಒಣ ಜಮೀನು. ಅಲ್ಲಿ ನೀರಿಲ್ಲ, ಬೋರ್ ಇಲ್ಲ, ಏನಿಲ್ಲ. ಏನ್ ಮಾಡ್ಬೇಕು ಹೇಳು ನಾವು? ಏನು ಬೆಳೆಯಕ್ ಹಾಕಿಲ್ಲ. ಅದನ್ನ ಮೆಣಸಿನ್ಕಾಯಿ ಹಾಕಬೇಕು, ನೀರು ಬಂದಾಗ ನೀರು ಹೊಡ್ಕೋಬೇಕು, ಇಲ್ಲ ಮಳೆಗಾಲದಲ್ಲಿ ಅಷ್ಟೇ ಆಟೆಗೆ ಚಾನಲಿಗೆ ನೀರು ಬಿಟ್ಟಾಗ ಅವೆಲ್ಲ ಆಗದೆ ಇರೋ ಕೆಲಸ. ಅದ್ರಲ್ಲೂ ನಮ್ಮಪ್ಪ ನನಗೆ ಕೊಟ್ಟಿರೋದೆಲ್ಲ ಬಾರಿ ಜಮೀನು, ಬರೀ ಕಲ್ ಜಮೀನೇ, ಅಲ್ಲಿ ಏನು ಮಾಡೋಕ್ಕಾಗಿಲ್ಲ. ಏನೋ ಒಂದು ಎಕರೆ ಇರ್ತತೆ, ಆ ಒಂದು ಎಕರೆಲಿ ಏಟ್ ಬೆಳೆದಿಯ ಹೂವು ಮೆಣಸಿನ್ಕಾಯಿ ಇಂಥವು ಹಾಕಬೇಕು. ನನ್ಗೆ ಆರು ದೂರ ಹೋಗೋದೆಲ್ಲನೂ ಮಾಡೋಕೆ ಹಾಕಿಲ್ಲ. ನೋಡೋಣ, ಇಲ್ಲಾಂದ್ರೆ ನೀರಾವರಿ ಜಮೀನು ಇವಕ್ಕೆ ಮಾಡೋಕ್ಕಿಲ್ದೇ ಬಡಸ್ತನ ತಂದ್ಕೊಬಿಟ್ಟವೆ. ಇವ್ರ ಅಣ್ಣನ ಮಾತು ಕೇಳ್ಕೊಂಡು ಕೇಳ್ಕೊಂಡು ಮಾವ ಈ ಥರ ಬಡಸ್ತನದ ಪರಿಸ್ಥಿತಿ ತಂದ್ಕೊಬಿಟ್ಟವ್ರೆ. ಇವ್ರಾಗೆ ನಿಂತ್ಕೊಂಡು ಎಲ್ಲಾನು ಮಾಡಿದಿದ್ರೆ ಇವತ್ತು ಚೆನ್ನಾಗೇ ಇರೋರು.
ಅಲ್ಲ, ನೀವ್ ಹೇಳೋದು ದಿಟ್ವೆಯ? ಹಂಗಂತ ಅಂದ್ಬಿಟ್ಟು ಬರೀ ಇದನ್ನೇ ಮಾಡ್ಕೊಂಡು ಕುತ್ಕೊಬಿಟ್ರೆ ನಾವು ನಾಳೆ ದಿನ ಅವ್ರ ತಾಯ ಕೈ ಚಾಚ್ಬೇಕಾಯ್ತತೆ ಕಣಿ. ಯಾತಕ್ಕೆ ಆಗ್ಲಿ ನಮ್ಗೆ ಅಂತ ವಸಿ ಇಟ್ಕೋಬೇಕು. ಆಗ ಅವ್ರನ್ನೂ ಉದ್ಧಾರ ಮಾಡ್ಬೇಕು, ಜೊತೆಗೆ ನಾವು ಉದ್ಧಾರ ಆಗ್ಬೇಕು. ಬರೀ ಅವ್ರನ್ನೇ ಉದ್ಧಾರ ಮಾಡ್ತಾ ಇದ್ರೆ ನಾಳೆ ದಿನ ಯಾಕೆ ಅಂತ ನಾನು ನಮ್ಮ ಜೀವನ ಕಟ್ಕೋಬೇಕಲ್ವೇ? ಇಲ್ಲೇ ಇರಕಾಯ್ತತೆ ನಾವು ಕೊನೆವರೆಗೂ. ನಾನು ಈ ಮಾತಾ ಯಾಕೆ ಹೇಳ್ತೇವನಿ ಅಂದ್ರೆ, ನಾಳೆ ದಿನ ನನ್ನ ಮಕ್ಳು ಕೇಳಬಾರ್ದು, ನೀವೇನ್ ಮಾಡಿದೀರ ನಮ್ಗೆ ಅಂತ ಅಂದ್ಬಿಟ್ಟು ಎಲ್ಲ ಇವರಿಗೆ ಮಾಡ್ಬಿಟ್ಟು ನಾವು ಬರಿಗೈಯ ಕುತ್ಕೊಬಿಟ್ರೆ ಏನ್ ಗ್ಯಾರಂಟಿ ಮುಂದಕ್ಕೆ ಇವ್ರು ನಮ್ಮನ್ನ ನೋಡ್ತಾರೆ ಅಂತವ ಅಲ್ವೇ?
ಹಂಗ ಅನ್ಬೇಡ ಶಾಂತ. ನೋಡು, ನಾನು ಯಾವತ್ತೂ ಇವ್ರನ್ನ ನಿನ್ನ ಮೈದ್ದಿರು ನಿನ್ನ ನಾದ್ನಿರು ಅನ್ಕೊಂಡಿಲ್ಲ, ನನ್ನ ಮಕ್ಕಳು ಅಂತಾನೆ ಅನ್ಕೊಂಡಿವ್ನಿ. ಅವು ನಾವು ಒಳ್ಳೆ ಕೆಲ್ಸಕ್ಕೆ ಸೇರಿಸಿ ಅವಕ್ಕೆ ಬದುಕಕ್ಕೆ ಏನ್ ಬೇಕೋ ಅದನ್ನ ಮಾಡ್ಕೊಡ್ತೀನಿ. ನಾವು ಇಲ್ಲಿದ್ದಾಗ ನಮ್ಮ ಕೈಯಲ್ಲಿ ಏನಾಯ್ತದೆ ಶಾಂತ? ಈಗ ನಮ್ಮನೇಲಿದ್ದರೆ ನಾವೆಲ್ಲಾನು ಹಾಕಿ ಮಾಡ್ತಿರ್ತಿಲ್ವೇ? ಹಂಗೆ ಅನ್ಕೋಬೇಕು ಆಟಯ್ಯ. ನಾವು ಇಲ್ಲಿ ದುಡ್ಡು ಉಳಿಸಿ ಉಳಿಸ್ಕೊಂಡು ನಾವು ಸಂದಾಕಿರ್ಬೋದು ಮುಂದಕ್ಕೆ. ಇಲ್ಲಿ ಬಂದಿದ್ದು ಈ ಮಕ್ಳಿಗೆ ಏನ್ ನಾವು ಸಹಾಯ ಮಾಡ್ದಂಗೆ ಆಯ್ತದೆ ಹೇಳು? ನಾಳೆ ದಿನ ಅವು ನೆನೆಸ್ತವೆ, ಒಳ್ಳೆ ಕೆಲ್ಸಕ್ಕೆ ಹೋದಾಗ, ಒಳ್ಳೆ ಮನೇಲಿದ್ದಾಗ, ನೋಡಿ ನಮ್ಮ ಬಾಬಾ ಹಿಂಗೆಲ್ಲ ಮಾಡಿದ್ಕೆ, ನಮ್ಮ ಅಕ್ಕ ಹಿಂಗೆಲ್ಲ ಮಾಡಿದ್ಕೆ ನಾವ್ ಇವತ್ತು ಈ ಚೆನ್ನಾಗಿದ್ದೀವಿ ಅಂತ ನಾಳೆ ದಿನ ನೆನೆಸ್ತವೆ. ಆ ನೆನ್ಸ್ಕೊಂಡು ಅವು ಒಳ್ಳೇದಾಗ್ಲಿ ಅನ್ನೋದು ನಮ್ಮ ಮಕ್ಳಿಗೂ ಒಳ್ಳೇದಾಯ್ತದೆ. ನೀನೇನು ತಲೆ ಕೆಡ್ಸ್ಕೊಬೇಡ, ಸುಮ್ಕಿರು. ನಾನು ಸಂದಾಕ್ ನೋಡ್ಕೊತೀನಿ ನಿಮ್ನೆಲ್ಲರೂ. ಇವಕ್ಕೊಂದು ದಾರಿ ಮಾಡ್ಬಿಡಣ ಮೊದಲು, ಆಮೇಕೆ ಮಿಕ್ಕಿದ್ದು ಐತೆ. ಅಲ್ಲಿ ಗಂಟ ನಿಮ್ಮ ಅವ್ವ ಏನಂದ್ರು ನೀನು ತಲೆ ಕೆಡ್ಸ್ಕೊಳಕ್ಕೂ ಹೋಗ್ಬೇಡ, ಬೇಜಾರ ಮಾಡ್ಕೊಳಕ್ಕೂ ಹೋಗ್ಬೇಡ. ಮನೆ ಅಂದ್ಮೇಲೆ ಇವೆಲ್ಲ ಇರ್ತವೆ ಶಾಂತ, ಯಾವಕ್ಕೂ ತಲೆ ಕೆಡ್ಸ್ಕೊಳಕ್ ಹೋಗ್ಬಾರ್ದು. ನಮ್ಮ ಧರ್ಮ ಏನೈತೆ ನಾವು ಮಾಡ್ಬೇಕು ಆಟಯ್ಯ.
ಸರಿ ಕಣಿ, ಆಯ್ತು. ನೀವೇ ಈಟೆಲ್ಲ ಹೇಳಿದ್ಮೇಕೆ ನಾನು ಯಾಕೆ ತಲೆ ಕೆಡ್ಸ್ಕೊಳಕ್ ಹೋಗ್ಲಿ? ಹೆಂಗೋ ನೀವು ಮನ್ಸಿಗೆ ತಕೊಳ್ದಂಗೆ ಚೆನ್ನಾಗಿದ್ರೆ ಆಟೆ ಸಾಕು ನನಗೆ. ಆಯ್ತು, ಮಾಡಿಸಿ. ಅದೇನೇನು ಮಾಡಿಸ್ತೀರೋ ಮಾಡಿಸಿ.
ಆ ಹಿತ್ಲೈತಲ್ಲ ನಿಮ್ದು ಹಿತ್ಲು, ಆ ಹಿತ್ಲಾಗೆ ಹಳೆ ಗುಡಿಸ್ಲೈತಲ್ಲ, ಆ ಗುಡಿಸ್ಲು ಒಂದೆರಡು ಮಾವಿನ ಸಸಿಗಳು ಬಂದಿದ್ದು ಅವಾಗೆ. ಅವನ್ನೆಲ್ಲ ಸಣ್ಣದಾಗಿ ಗುಣಿ ಮಾಡಿ ಅಣು ಮಾಡಿದ್ದೀನಿ. ಮುಂದಕ್ಕೆ ಹಣ್ಣು ಪಣ್ಣು ಬಿಟ್ರೆ ಮಕ್ಳಿಗೆ ಆಯ್ತವೆ. ಇನ್ಯಾವ ಹಣ್ಣು ಬೇಕು? ಅದು ಚಕೋತ ಗಿಡ, ಇನ್ನೂ ಹೊಸಿ ಮರ ಗಿಡಗಳು ಹಾಕಿಲ್ಲ ಹಣ್ಣಿನವು. ಆಮೇಲೆ ಮುಂದಕ್ಕೆ ಒಂದು 20 ತೆಂಗಿನ ಮರ ಏಳಿಸ್ತೀನ, ಅವಕ್ಕೆ ಏನು ಒಟ್ಟಿಗೆ ಕಮ್ಮಿ ಆದ್ರೂ ಹೋಗಿ ಅಲ್ಲಿ ಹಣ್ಣು ಪಣ್ಣು ಕಿತ್ಕೊ ತಿನ್ಬೋದು. ಇನ್ನು ಸೀಬೆ ಗಿಡ ಅಂತೂ ಬಿಡು, ಬೇಕಾದಷ್ಟವೇ. ಅದಕ್ಕೆ ಹಂಗೆ ಮಾಡ್ಬಿಡ್ತೀನಿ. ಆಗ ಮಕ್ಳಿಗೆ ಉಣ್ಣಕ್ಕೆ ತಿನ್ನಕ್ಕೆ ಏನು ಸಮಸ್ಯೆ ಆಗಕ್ಕಿಲ್ಲ, ಹಣ್ಣು ತಿನ್ಕೊಂಡೆ ಹೊಟ್ಟೆ ತುಂಬಿಸ್ಕೊಬಿಡ್ಬೋದು.
ಸರಿ ಕಣಿ, ಆಯ್ತು. ನೀವೇ ಇಷ್ಟೆಲ್ಲ ಮುಂದಾಳತ್ವ ವಹಿಸ್ಕೊಂಡು ಮಾಡ್ಬೇಕಾರೆ ನಾನು ಇನ್ನೇನು ಹೇಳನೆ? ಮಾಡಿ, ಒಳ್ಳೇದಾಯ್ತದೆ. ನಾವಿವತ್ತು ಈ ಮಕ್ಳಿಗೆ ಒಳ್ಳೇದು ಮಾಡಿದ್ರೆ ನಾಳೆ ನಮ್ಮ ಮಕ್ಳಿಗೆ ದೇವ್ರೊಂದ್ ಕಡೆ ಒಳ್ಳೇದು ಮಾಡೇ ಮಾಡ್ತಾನೆ. ನಮ್ಮ ಕೈಲಿ ಏಟ್ ಆಯ್ತದೆ ಈ ಮನೇಲಿರೋವರೆಗೂ ಆಟ ಒಳ್ಳೇದು ಮಾಡೋಣ ಕಣಿ. ಮಿಕ್ಕಿದ್ದು ಎಲ್ಲ ದೇವ್ರಿಗೆ ಬಿಟ್ಟಿದ್ದು.
ಸರಿ ಆಯ್ತು, ಆ ಬಾಳೆಕಂದೆಲ್ಲ ನಡ್ಸಿದ್ದೀನಲ್ಲ, ಆ ಹೊಲ್ಕೋಗನ ಬತ್ತಿ.
ಏನ್ ನಾನೇ? ಇಲ್ಲ ಇಲ್ಲ ಇಲ್ಲ, ನಂಗೆ ಆಡ್ ದೂರ ನಡಿಯೋಕ್ಕಾಗಕ್ಕಿಲ್ಲ. ನೀವು ಹೋಗ್ಬಿಟ್ಟು ಬನ್ನಿ. ಆಮೇಲೆ ಅವ್ವಂಗ್ ಗೊತ್ತಾದ್ರೆ ಬೈತಾಳೆ, ತುಂಬಿದ ಬಸ್ರಿ ಅಲ್ಲಿಗೆ ಬಂದಿದೀಯಾ ಅಂತ ಅಂದ್ಬಿಟ್ಟು. ಬೇಡ ಬೇಡ, ನೀವು ಹೋಗಿ ಬನ್ನಿ.
ಏ ಒತ್ತಾರೆ ಅಂತ ಬೈತಲ್ಲ ನಿಮ್ಮವ್ವ, ಎಂಥದ್ದು ಇಲ್ಲ ಕಂತ. ಸಂಜೆ ಹೊತ್ನಾಗೆ ಬಿಸ್ಲೊತ್ತಾಗೆ ಹೋಗ್ಬಾರ್ದು. ಅದು ದೂರದ ಹೊಲ ಆದ್ರೆ ಒಂಥರ, ಇಲ್ಲೇ ಮನೆ ಹಿಂದಕ್ಕೆ ಐತೆ, ತಲೆ ಯಾಕೆ ಕೆಡ್ಸ್ಕತಿಯೇ? ಬಾ, ಮಕ್ಳೆಲ್ಲ ಇರ್ತವೆ, ಪುಟ್ಟಿನೂ ಇರ್ತಾಳೆ, ಕರ್ಕೊಂಡು ಹೋಗಿ ಬಂದ್ರಾಯ್ತು. ನೀನುವೇ ಕೂತಿದ್ದ ಜಾಗದಲ್ಲೇ ಕುತ್ಕೋಬಾರ್ದು, ಮನೇಲಿ ಓಸಿ ಕೆಲಸ ಮಾಡ್ತೀಯ, ಹಂಗೆ ಓಸಿ ದೂರ ನಡ್ದಂಗೂ ಆಯ್ತದೆ. ಬಾ, ಏನಾಗಕ್ಕಿಲ್ಲ.
ಹ್ಞೂ ಸರಿ ಆಯ್ತು ಬಿಡಿ, ಹೋಗಿ ಬರೋಣಂತೆ. ಹೋಗಿ ನನಗೂ ಇಲ್ಲೇ ಕೂತು ಕೂತು ಬೇಜಾರಾಗಿತ್ತು ಮನೆ ತಲೆಯ. ಹೋಗಿ ನೋಡ್ಕೊ ಬಂದ್ರು ಆಯ್ತದೆ ಹೊಲತ್ತವ ಎಲ್ಲ ಹೆಂಗ್ ಮಾಡ್ಸಿದಿರಿ ಏನು ಅಂತ ಅಂದ್ಬಿಟ್ಟು. ನಮಸ್ತೆ ಸ್ನೇಹಿತರೆ, ನಾನು ಈ ಕಥೆಯ ಮುಂದುವರೆದ ಭಾಗವನ್ನ ನಾಳಿನ ಎಪಿಸೋಡಲ್ಲಿ ಹಾಕ್ತೀನಿ. ನಿಮಗೆ ಇವತ್ತಿನ ಕತೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ದಯವಿಟ್ಟು ಲೈಕ್ ಮಾಡಿ. ಹಾಗೆ ನೀವೆಲ್ಲರೂ ಒಟ್ಟಿಗೆ ಉತ್ತರ ಕೊಡ್ತಾರೋ ರೀತಿ ನೋಡಿ ತುಂಬ ಖುಷಿ ಆಯಿತು. ತುಂಬ ಜನ ಮಗು ಅಂತ ಹಾಕಿದ್ರು, ಆದರೆ ನಾನು ನೋಡಿದ ಬುಕ್ಕಲ್ಲಿ ಇದ್ದಿದ್ದು ಎಲೆಕೋಸು ಅಂತ. ತುಂಬ thanks ಎಲ್ಲರೂ ಆನ್ಸರ್ ಮಾಡಿದ್ದಕ್ಕೆ. ಹಾಗೆ ಹಳ್ಳಿ ಸೊಗಡನ್ನ ಕಾಪಾಡ್ಕೊಳ್ಳೋ ಇವತ್ತಿನ ನನ್ನ ಮೊದಲನೇ ಒಗಟು ಯಾವುದಪ್ಪ ಅಂತ ಅಂದರೆ, ಮಳೆ ಹುಯ್ಲಿ ಹುಯ್ದೇ ಇರ್ಲಿ, ಬಾಯೆಲ್ಲ ಕೆಂಪು ಮೈಯೆಲ್ಲ ಹಸಿರು, ನಾನು ಯಾರು? ಇದಕ್ಕೆ ನಿಮಗೆ ಉತ್ತರ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ದಯವಿಟ್ಟು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಮೆಂಟ್ ಮಾಡಿ ಸ್ನೇಹಿತರೆ. Thank you, ಧನ್ಯವಾದಗಳು ಸ್ನೇಹಿತರೆ.